Hey guys, welcome back to new vlog. Guys, ಇವಾಗ ತಾನೇ ಹೋಗಿ ಮುಖ ಎಲ್ಲ ತೊಳ್ಕೊಂಡು ಬಂದೆ. ನಮ್ಮ ಗಾನವಿ ಕಾಲೇಜಿಗೆ ರೆಡಿ ಆಗಿದ್ಲ, ಅವಳನ್ನ ಬಿಟ್ಟು ಬರೋಣ ಅಂತ ಅನ್ಕೊಂಡಿದ್ದೆ. ಬಟ್ ನಾನು ಅಷ್ಟೊತ್ತಿಗೆ ಮುಖ ತೊಳ್ಯಕ್ಕೆ ಹೋದೆ. ಅಷ್ಟೊತ್ತಿಗೆ ನಮ್ಮ ಅಣ್ಣನೇ ಹೋಗಿ ಈಗ ಬಿಟ್ಟು ಬರಕ್ಕೆ ಹೋಗ ಸ್ವಲ್ಪ ಲೇಟ್ ಆಯ್ತಂತೆ, ಅಂದರೆ ನನ್ನ ಮುಖ ತೊಳೆಯೋದು. ಆಮೇಲೆ ಮುಂದೆ ಅಮ್ಮ?
ಮುಂದೆ ಎಷ್ಟು ಗಂಟೆಗೆ ನಿನಗೆ ಕಾಲೇಜು?
12:30.
12:30. ಹಂಗೆ ತಿಂಡಿ ಲೇಟಾಗಿ ಕೊಟ್ಟರು ನಡೆಯುತ್ತೆ.
ತಿಂಡಿ ಆಗೋ ಟೈಮಿಗೆ ಕೊಡು, ಲೇಟಾಗಿ ಯಾಕೆ ಕೊಡ್ತೀಯ? ವೀಡಿಯೋನೇ ಐತಿಲ್ವಲ್ಲಮ್ಮ?
ಹೌದಾ?
ಹ್ಞೂ ಗೈಸ್, ನಿನ್ನೆ ಹಿಂಗೆ ನಾವು ಅಮ್ಮ ಚಿಕನ್ ಮಾಡಿದ್ರಲ್ಲ, ಇಲ್ಲಿ ಕುತ್ಕೊಂಡು ತಿಂತಿದ್ದೆ. ವಿಡಿಯೋ ಆನ್ ಮಾಡಿಬಿಟ್ಟು ಕೊಟ್ಟೆ, ಅಮ್ಮ ಇದು ಇಟ್ಕೊಳ್ಳಮ್ಮ, ಸ್ವಲ್ಪ ವ್ಲಾಗಲ್ಲಿ ಹೇಳ್ತೀನಿ ಚಿಕನ್ ಹೆಂಗೈತೆ ಅಂತ. ನಮ್ಮಮ್ಮ ನಾನು ವಿಡಿಯೋ ಆನ್ ಮಾಡಿಕೊಟ್ರೆ ವಿಡಿಯೋ ಪಾಸ್ ಮಾಡಿಬಿಟ್ಟು ಸುಮ್ಮನೆ ಕ್ಯಾಮ್ರಾ ಅಂದರೆ ಫೋನ್ ಸುಮ್ಮನೆ ಹಂಗೆ ಇಟ್ಕೊಂಡವ್ರೆ, ವಿಡಿಯೋ ಆಗ್ತೈತೆ ಅಂತ.
ನಿನ್ನ ವೀಡಿಯೋ ಮಾಡೋಕ್ಕೆ ಒಬ್ರು ಇಟ್ಕೊಳ್ಳುವಂತಾಗ ಮೊನ್ನೆ.
ಗೈಸ್, ಇವತ್ತು ನಮ್ಮ ಗಾನವಿ ಎಷ್ಟು ಲಕ್ಕಿ ಅಂದರೆ ನಮ್ಮಮ್ಮ ಗಾನವಿಗೆ ಚಪಾತಿ ಮಾಡಿಕೊಟ್ರು. ಆದರೆ ನಮಗೆ ನೋಡಿ ಇಲ್ಲಿ ತಿಂಡಿ ಉಪ್ಪಿಟ್ಟು ಮಾಡಿಕೊಟ್ಟವ್ರೆ. ಉಪ್ಪಿಟ್ಟು ಜೊತೆಗೆ ಕೇಸರಿ ಬಾತ್. ಕೇಸರಿ ಬಾತ್ ಅಲ್ಲ ಇದು, ಹಳದಿ ಬಾತ್ ಇದು. ಕರೆಕ್ಟ್ ತಾನೆ? ಕೇಸರಿ ಅಂದರೆ ಕೇಸರಿ ಕಲರ್ ಇರಬೇಕು ಇದು.
ಕೇಸರಿ ಖಾಲಿ ಆಗಿರೋದಕ್ಕೆ ಎಲ್ಲೋ ಪೌಡ್ರ್ ಹಾಕಿರುತ್ತೆ.
ಹೌದಾ? ಗೈಸ್, ಟಿಫನ್ ಆಯ್ತು. ಟಿಫನ್ ಆಗ್ತಿದ್ದಂಗೆ ಆಕ್ಚುಲಿ ಟಿಫನ್ ಆದ್ಮೇಲೆ ಸ್ನಾನಕ್ಕೆ ಹೋದೆ ಗೈಸ್. ಈಗ ಕಾಲೇಜ್ಗೆ ಈಗ ರೆಡಿ ಆಗಿದ್ದೀನಿ ಗೈಸ್. ಚಲೋ ಕಾಲೇಜ್ಗೆ ಈಗ ಹೊರಡುವ. ನಮ್ಮಮ್ಮ ನೋಡಿ ಇಲ್ಲಿ ಲಂಚ್ ಕೊಟ್ಟು ಕಳ್ಸ್ತವ್ರೆ, ಹೋಗಿ ಲಂಚ್ ಬ್ರೇಕಲ್ಲಿ ಲಂಚ್ ತಿನ್ಕ ಅಂತ.
ಏ ಅಲ್ಲ ಕಣವ, ಗಾನಿಗೆ.
ಗೈಸ್, ಇದು ಆಕ್ಚುಲಿ ಲಂಚ್ ಇದು ನಂಗಲ್ಲ, ಗಾನವಿಗೆ ಹಂಗೆ ಕೊಟ್ಬಿಟ್ಟು ಹೋಗು ಅಂತವ್ರೆ. ಬಟ್ ಟೈಮ್ ನೋಡಿ ಇಲ್ಲಿ 12 ಕಾಲೇಜ್, ಇನ್ನೊಂದು ಕಾಲು ಗಂಟೆ ಐತೆ.
ನೀನು ಈಗಲೇ ಟೈಮ್ ಮಾಡ್ತಾ ಇದೆಯಾ? ಬಾ ಬೇಗ.
ನೋಡಿ ಈಗ ಎಷ್ಟು ಸ್ಪೀಡಾಗಿ ಹೋಯ್ತೀನಿ ಅಂದರೆ ಅಮ್ಮ. ಗೈಸ್, ಆಕ್ಚುಲಿ ಇವಾಗ ಕ್ಲಾಸ್ ಇದೆ ಅಂತ ಕರೆಕ್ಟಾಗಿ ಬಂದೆ ಗೈಸ್, ಕ್ಲಾಸಿಗೆ ಬಂದೆ.
ಎಲ್ಲಿ ಕೂರೋಣ ಬಾ?
ಬಟ್ ಆಮೇಲೆ ಗೊತ್ತಾಯ್ತು ಕ್ಲಾಸ್ ಇಲ್ಲ ಅಂತ.
ಎಲ್ಲಿ ಕೂರೋಣ? ಕ್ಯಾಂಟೀನ್ ಖಾಲಿ ಖಾಲಿ.
ಇನ್ನೇನು ಕ್ಯಾಂಟೀನ್ಗೆ ಹೋಗೋಣ.
ಓ, ಇವತ್ತೇನು
ಯಾಕೋ ಇವತ್ತು ಫುಲ್ ಬಾಯ್ಸ್ ಪಾರ್ಕಿಂಗ್ ಎಲ್ಲ ನೋಡಿ ಇಲ್ಲಿ ಫುಲ್ಲು ಖಾಲಿ ಹೊಡಿತೈತೆ. ಸುಮಾರು ಜನ ಬಾಯ್ಸ್ ಅವರು ಗರ್ಲ್ಸ್ ಪಾರ್ಕಿಂಗಲ್ಲಿ ನಿಲ್ಸೋರಂತೆ.
ನಮಗಿಲ್ಲ, ನಿಮಗಿದೆ.
ನಮಗಿಲ್ಲ, ಎಲ್ಲರೂ ನಾವಿಂಗೆ ಬರೋದಕ್ಕೆ ಕೇಳ್ತವ್ರೆ ಕ್ಲಾಸ್ ಇಲ್ವಾ ಕ್ಲಾಸ್ ಇಲ್ವಾ ಅಂತ. ಕ್ಯಾಂಟೀನು ಖಾಲಿ ಹೊಡಿತೈತಲ್ಲೋ, ಓಪನ್ ಇಲ್ವಾ? ಅಲ್ಲ ಕುತ್ಕೋಬೋತಾನೆ. ಓ ಅದೇ ಅದೇ. ಗೈಸ್, ಕ್ಲಾಸ್ ಇಲ್ಲ ಅಂತ ಕ್ಯಾಂಟೀನಿಗೆ ಬಂದು ಕೂರೋಣ ಅಂದರೆ ಚೇರ್ಸ್ ಎಲ್ಲ ಒಳಗಡೆ ಇಟ್ಬಿಟ್ಟು ಲಾಕ್ ಮಾಡೋರೆ. ಇವತ್ತು ಕ್ಯಾಂಟೀನು ಓಪನ್ ಇಲ್ಲ, ಅದಕ್ಕೆ ಇಲ್ಲೇ ಕುತ್ಕೊಂಡಿದೀವಿ. ಇಲ್ಲಿ ನೋಡಿದ್ರೆ ನಮ್ಮ ಭವನ ಚಿರಂತೂ ಬಂದರು.
ನಾವಿಲ್ಲಿ ಕೂತಿದ್ವಾ, ಇನ್ನೊಬ್ರು ಸ್ವಲ್ಪ ಬಂದ್ಬಿಟ್ಟು ನಿಮ್ಮ ಮ್ಯಾಮಿಗೆ ಹುಷಾರಿಲ್ಲ ಹೋಗಿ ಅಂತ ಕಳ್ಸಿದ್ರು.
ಇವ್ರು ಯಾರೋ ಅದೇ ಬೇರೆ ಕಾಲೇಜಿಂದ ಬಂದಿರೋದಲ್ಲ ಇವ್ರು, ನಮ್ಮ Inter branch Inter.
ಓ, ಅದೇ inter college. ಓ, ಇಂಡೋರ್ ಇಲ್ಲ ಅಂತ ಬಂದಿರೋದು ಈ ಕಡೆಗೆ.
Inter college.
Competition ಕಣ್ಲಾ.
ಬೇರೆ ಕಾಲೇಜಿಂದ
ಗೈಸ್, ನಮ್ ರಾಘವೇಂದ್ರ ಮೈಸೂರಿಗೆ ಹೋಗಿದ್ದ, ಇವಾಗ ಬಂದವನೆ. ಒಂದು ಆಲ್ಟೋ ಕಾರ್ ಎಲ್ಲ ಬಿಟ್ಬಿಟ್ಟು ಬಂದವನೆ. ಯಾಕ ರಾಘವ್ ಆಲ್ಟೋ ಕಾರ್ ಬಿಟ್ಬಿಟ್ಟು ಬಂದೆ?
ಬೇಜಾರಾಯ್ತು ಅದಕ್ಕೆ.
ಅಲ್ಲ, ನಿಜ ರಿಯಲ್ ಫ್ಯಾಕ್ಟ್ ಹೇಳು ಏನು ಅಂತ. ಬೇಜಾರಾಯ್ತು ಇವೆಲ್ಲ ಬೇಡ. ಆಲ್ಟೋ ಇದ್ರೆ ಖರ್ಚು ಜಾಸ್ತಿ ಅಂತ ಪಾಪ ಬಿಟ್ಬಿಟ್ಟು ಬಂದವನೆ ಗೈಸ್, ಅಷ್ಟೇ, ಇನ್ನೇನಿಲ್ಲ. ಇವಾಗ ನಮ್ಮ ಫ್ರೆಂಡ್ ಈಗ ಫೋನ್ ಮಾಡಿದ್ದೆ, ಈಗ ಅವ್ರು ಗಣಪತಿ ಇಟ್ಟವ್ರಂತೆ, ಬರ್ರೋ ಇಲ್ಲೇ ಅನ್ನದಾನ ಇದೆ ಅಂತ ಹೇಳ್ದ, ಇಲ್ಲೇ ಊಟಕ್ಕೆ ಬನ್ನಿ ಅಂತ. ಸರಿ ಆಯ್ತು ಅಂತ ಜೈ ಅಂತ ಈಗ ಹೋಗ್ತಿದೀವಿ. Hi bro. Guys, ನಮ್ಮ ಕ್ಲಾಸಿನ ಹ್ಯಾಂಡ್ಸಮ್ ಬಾಯ್ ಇವನು ಚಿರಂತ್. ಇವನಲ್ಲಿ ಶರತ ಬರ್ತಾನ ಹಿಂದೆ. ಗೈಸ್, ಈ ಗಣಪತಿ ನೋಡ್ತಿದ್ದೀರಲ್ಲ, ಇದು ಆಕ್ಚುಲಿ ಹೇಮಾವತಿ ನಗರದ ಗಣಪತಿ. ಎಷ್ಟು 20 ಅಡಿ ಗಣಪತಿ ಇದೆ. 22 20 ಅಡಿನೋ ಗೊತ್ತಿಲ್ಲ. ಮತ್ತೆ ಇಲ್ಲಿ ಜೊತೆಗೆ ಇಲ್ಲಿ ಒಂದ್ ತಾತ ಈಗ ಅಲ್ಲಿ ಹಾಡ್ ಹೇಳ್ತಾರಲ್ಲ, ಇವ್ರ ತಾತ ನಮ್ ಚಿರಂತ್ ಅವ್ರ ತಾತ. ಚಿರಂತಿಗೆ ಸರ್ಪ್ರೈಸ್ ಆಯ್ತು. ನಿಂಗೆ ಗೊತ್ತಿರ್ಲಿಲ್ವಾ ನಿಮ್ ತಾತ ಎಲ್ಲ ಅವ್ರೆ ಅಂತ? ಗೊತ್ತಿರ್ಲಿಲ್ಲ. ತಾತ ಚೆನ್ನಾಗಿದ್ದೀರಾ?
ಏನವ?
ಚೆನ್ನಾಗಿದ್ದೀರಾ ಅಂದೆ. ಆಡಿ ಆಡಿ.
ಆಡ ಆಯ್ತು.
ಇಲ್ಲಿ ಇಲ್ಲಿ ನಿಮ್ಮ ಮೊಮ್ಮಗ ನಾಚ್ಕತಾನಲ್ಲ ತಾತ ನಿಮ್ ನೋಡಿ.
ಎಲ್ಲ ಇವನ
ಅಲ್ಲ, ನಿಮ್ಮ ನೋಡಿ ಮಾತಾಡ್ಸಲ್ಲ ಹಂಗೆ ಹೋಯ್ತಾನಲ್ಲ.
ಕಳ್ಳ ಹೆಂಗ್ ಬಂದ ನೋಡು. ಈಗ ನಾನು ಆಡುವಾಗಿದ್ನಾ?
ಹ್ಞೂ, ಅಲ್ಲೇ ಬಾಬಾ ಹೋಗೋಣ ಅಂತ ನಿಮ್ಮ ನೋಡಿ ಬನ್ನಿ ಹೋಗೋಣ ಅಂತ ವಾಪಸ್ ಕರ್ಕೊಂಡು ಹೋಯ್ತಿದ್ದ.
ನೀನು ಆಯ್ವ ತಕ್ಕಬಾರ್ದಲ್ಲ. ಬಿಡು ಹೋಗ್ಲಿ ಈಗ.
ಎಷ್ಟೊತ್ತಿಗೆ ಬಂದ್ರಿ?
ನಾನು ಈಗ 10 ನಿಮಿಷ ಆಯ್ತು.
ಹೌದಾ? ಚಿರಂತ್ ಮಾತಾಡ್ಸೋ ನಿಮ್ ತಾತನ.
10 ನಿಮಿಷ ಆಯ್ತು.
ಹಾ,
ಏಯ್, ಸೆಲ್ಫಿ ತಕ್ಕೊಡ್ರ ಹಂಗೆ.
ಸೆಲ್ಫಿ. ಬನ್ನಿ
ತಕ್ಕ ತೋರಿಸ್ತಾರೆ ಮನಿ ಅಂತ.
ಬಾರೋ ಚಿರಂತ್, ನಿಲ್ಲ.
ತಾಯಿಯ ಕಣ್ಣೀಗ ಬಂದೆ, ತವರೂರ ಮನೆ ನೋಡ ಬಂದೆ.
ಯಾಕೋ ಗೈ ಸ್ಕೂಲ್ ಮಕ್ಳು ಬಂದಿದ್ದಾರೆ.
10 14 ವರುಷ.
ಲಾ ಹರ್ಷಿಲು, ಹರ್ಷಿಲ್. ಹಾ ಹಾ ಹ್ಞೂ ಮಾಡ್ಕೊಂಡೆ.
ಮತ್ತೆ ಒಳ ಸ್ಟಾರ್ಟ್ ಮಾಡ್ಕೊಂಡಿದ್ಯಾ?
ಅಲ್ಲ ಕಣ, ಊಟ ಖಾಲಿ ಅಂತಿದ್ಯಲ್ಲ.
ಚಿರಂತ್ ಎಲ್ಲಿ ವೇಷನ್ ಮಗ?
ಊಟ ಮಾಡ್ರ.
ತಾತ ನಿಮ್ಮ ಮೊಮ್ಮಗನೇ ಲೇಟಾಗಿ ಕರ್ಕೊಂಡ್ ಬಂದ.
ನಂಗೆ ಗೊತ್ತು, ನನಗ್ ಮಾಡ್ಸಿರೋದೇ ಗೊತ್ತಿಲ್ಲ, ಈಗಲೇ ಗೊತ್ತಾಗ್ತಿರೋದು.
ನೀವಿಲ್ಲಿ ಇದ್ದೀರಾ ಅಂತ ವಾಪಸ್ ಕರ್ಕೊಂಡ್ ಹೋಯ್ತಿದ್ದ.
ನೀನ್ ತಿಂದ? ಅದೇ ಮಾಡ್ತೀಯ.
ನಮ್ ರಾಗ ಚುರು ಆಯ್ತು, ಫೋಟೋ ಹೊಡಿ ಫೋಟೋ ಹೊಡಿ ಅಂತ. ಅಯ್ಯೋ ಗೈಸ್, ಆದ್ರೂ ಹಿಂಗೆ ಸ್ಕೂಲ್ ಮಕ್ಳನ್ನ ಹಿಂಗೆ ಕರ್ಕೊಂಡ್ ಬಂದಾಗ ಅದ್ರ ಫೀಲೇ ಬೇರೆ ಮಾತ್ರ. ಹ್ಞೂ, ಅಲ್ಲಿ ನೋಡಿಲ್ಲ, ಅಲ್ಲಿ ಅದೇ ಒಂದು ಹುಡುಗಿ ಅಲ್ಲಿ ಮೈಕ್ ಇಸ್ಕೊಂಡ್ ಮ್ಯಾವ್ ಮ್ಯಾವ್ ಅಂತ ಐತೆ.
ತಲೆ ಮೇಲೆ ಕೈ ಹಾಕಿ.
ಓಯ್ ಪುಟ್ಟಿ, ಜಾಸ್ತಿ ಕೂಗಾಡಿದ್ರೆ ಇಲ್ಲಿ ಗೊಗ್ಗ ಎತ್ಕೊಂಡು ಹೋಯ್ತಾನೆ.
हासन महाराज की, हासन महाराज की, हासन महाराज की।
ಚಿರಂತ್ ಅಣ್ಣಂಗೆ.
ಮುಂಬೈಲಿ ಗಣಪತಿ ಬಿಟ್ರಲ್ಲ ಸಖತ್ತಾಗಿ ಲಾಲ್ಬಾಗ್.
ಗೈಸ್, ಊಟ ಆಯ್ತು, ಮತ್ತೆ ಕಾಲೇಜ್ ಕಡೆಗೆ ಬಂದಿದ್ದೀವಿ. ಈಗ Direct ಈಗ 3 ಗಂಟೆ ಹಂಗೆ ಕ್ಲಾಸು. ನಮ್ಮ ರಾಘು ಇಲ್ಲಿ ಕೂತವನೆ, ಏನೋ ಬಿಸ್ನೆಸ್ ನೋಡ್ತವನೆ. ಅಂದ ತಕ್ಷಣ ಚೇಂಜ್ ಮಾಡ್ದ. ರಾಘು, ಹೆಂಗವ್ರು ನಿಮ್ಮವರು?
ಚೆನ್ನಾಗವ್ರೆ.
ಯಾರು ಹೇಳು?
ಏಯ್.
ಯಾರು ಹೇಳು? ಅದೇ ಶರತ್. ಶರತ್, ನಿಮ್ಮವ್ರು ಹೆಂಗವ್ರೆ? ಡಾ ದಯಾ.
ಲೋ ಲೋ ಲೋ, ನಿಜವಾಗ್ಲೂ ಹಾಕ್ಬೇಡ ಪ್ಲೀಸ್.
ಏಯ್! ಯಾಕೋ, ಏನಾಯ್ತು? ಗೈಸ್, ಇವಾಗ ನಿಮ್ಗೆ ಒಂದು ಸ್ಕ್ರೀನ್ ಮೇಲೆ ಒಂದು ಫೋಟೋ ಬರುತ್ತೆ ನೋಡಿ. ಅದು ನಮ್ಮ ಭವನಿಂದು ಹೊಸ ಫ್ರೆಂಡ್ ಅದು. ಇದು ನಿಮ್ಮ ಅಪ್ಪ ಅಮ್ಮಂಗೆ ಹೇಳಿದ್ಯಾ?
ಇದು AI generate ಮಾಡಿರೋದು.
ಏ ಏ ಅಂತ ಹೇಳ್ತೀನಿ ನಿಮ್ಮ ಅಪ್ಪ ಅಮ್ಮಂಗೆ.
ಆಯ್ತು ಆಯ್ತು ಆಯ್ತು, ಏನ್ ಕೊಡಿಸ್ತೀಯ? Ice cream, orange ice cream.
Low low low, ತೆಗಿಲ್ಲ.
ಆಯ್ತು, ಖುಷಿ ಪಡು, ಖುಷಿಯಾಗಿ.
ನಾವು ಯಾರು ಹಾಕಿದ ಸ್ಟೋರಿ?
ನಂಗೆ ಗೊತ್ತಿಲ್ಲ, ನಂಗೆ ದೇವ್ರ ನಾನು ಬೇರೆ ನಾನು
ಸ್ಟೋರಿ.
ನನ್ನ ಮೊಬೈಲ್ ಯಾರಿಗೂ ಕೊಟ್ಟೇ ಇಲ್ಲ.
ಹಾಕಿಲ್ಲ. ನಾನು ತಗೊಂಡಿಲ್ಲ, ನಂಗೆ ಗೊತ್ತೇ ಇಲ್ಲ.
ಅಲ್ಲ, ನೀನ್ ಇನ್ಸ್ಟಾಗೂ ಪಾಸ್ವರ್ಡ್ ಇಟ್ಟಿದ್ಯಾ?
ಇನ್ಸ್ಟಾ ಓಪನ್ ಮಾಡಕ್ ನನ್ನ ಮೊಬೈಲಲ್ಲಿ ಪಾಸ್ವರ್ಡ್ ಬೇಕು.
ಮತ್ತೆ ಮತ್ತೆ ನನಗೆ ಹೆಂಗ್ ಗೊತ್ತು? ಚಿರಂತ ಕೇಳಪ್ಪ, ಚಿರಣ್ ನಿಮ್ಮ ಫ್ರೆಂಡ್ ಚಿರಣ್ ಇದ್ದಾನೆ.
ಹೆಂಗೆ ಗೊತ್ತಿಲ್ಲ. ಕೊಡ್ಲಾ ಅಲ್ಲ, ಸಾಕು.
ಆಯ್ತು ತಗ ತಡಿ, ಮ್ಯಾಮ್ ಬರ್ಲಿ ತಡಿ.
ಗೈಸ್, ಆ್ಯಕ್ಚುಲಿ ಇಲ್ಲಿ ಏನಾಗಿದೆ ಅಂದರೆ, ನಮ್ಮ ಭವನ್ ಫೋನ್ ತಗೊಂಡು ನಮ್ಮ ಸಾತ್ವಿಕು ಅವನ ಇನ್ಸ್ಟಾಗ್ರಾಮ್ ಅಕೌಂಟಿಗೆ ನಮ್ಮ ಭವನಿಂದು ಒಂದು AI generated photo ಇತ್ತಲ್ಲ, ಅದನ್ನು ತಗೊಂಡೋಗಿ ಸ್ಟೋರಿ ಹಾಕಿದ. ಸ್ಟೋರಿ ತಗೊಂಡು ಫೋನನ್ನು ಹೌಸ್ ಇಟ್ಕೊಂಡಿದ್ದ. ಸೊ ಅದಕ್ಕೆ ನಮ್ಮ ಭವನ್ ಫೋನ್ ಕೇಳ್ತಿರೋದು ಹಿಂಗೆ. ಅಲ್ಲ, ಜಡ್ಜ್ ಆಗಕ್ಕಿಂತ ಮುಂಚೆ ಫಸ್ಟ್ ನಿನಗೆ ಗೊತ್ತಿರ್ಬೇಕು.
ಸೀನಿಯರ್ ಲಾಯರ್
ಗೊತ್ತಾ ನಿನಗೆ? ರಂಗೋಲಿ ಎಲ್ಲ ಬಿಡಕ್ ನಿಂಗೆ ಗೊತ್ತಾ? ಏಯ್, ಹೇಳ, ಜಡ್ಜ್ ಆಗಿದೀತಾನೆ ಈಗ ರಂಗೋಲಿ.
ಇವನ್ ಚುಕ್ಕಿ ಇಡ್ತಾನೆ.
ಗೈಸ್, ಈಗ ಮಧ್ಯಾಹ್ನ ಊಟಕ್ಕೆ ಹೋಗಿದ್ವಲ್ಲ, ಇವತ್ತು ನಮ್ಮ ಹರ್ಷಿಲು ಅವ್ರ ಗಣಪತಿಲಿ ರಂಗೋಲಿ ಕಾಂಪಿಟೇಷನ್ ಅಂತೆ. ಅದಕ್ಕೆ ಜಡ್ಜ್ ಆಗೋಣಂತೆ. ಅದಕ್ಕೆ ಕೇಳ್ತಿರೋದು, ಹಂಗಾರೆ ನಿಂಗೂ ರಂಗೋಲಿ ಬಿಡಕ್ ಗೊತ್ತಾ ಅಂತ.
ಬಾರ್ಲಾ, ಎಲ್ಲ ಬಜೆಟ್ ಫ್ರೆಂಡ್ಲಿ.
ಇವ್ರು ಬೇರೆ ಟ್ರಿಪ್ ಕಣ. ನೀವೇ ಬೇರೆ ಟ್ರಿಪ್ ಹೋಗೋದು?
ನೋಡ್ ನೋಡ್ ನೋಡ್ಬೇಡ.
ಚಂದು, ನೀವೇ ಬೇರೆ ಟ್ರಿಪ್ ಮಾಡ್ತೀರಾ? ಹಾ, ಹೇಳ.
ಕೇಕ್ ಅಲ್ಲ, ಅಮಿತ್ ತರಲೆ ಒನ್ ಪೀಸ್ ಕೊಡ್ಲಿಲ್ವಲ್ಲ.
ಬೇಕಾ? ಖಾಲಿ.
ಖಾಲಿ ಆಯ್ತು. ಭವನ್ ಪೀಸ್ ಕೇಕಿಂಗ್ ನೋಡಿ ಎಷ್ಟೊಂದು ಆಸೆ.
ಲೋ, ಯಾರು ಬರ್ತಾಳೆ? ಅದೇ ನಿನ್ನ ಹೀರೋಯಿನ್. ನಿನ್ನ ಹೀರೋಯಿನ್ ಆಕ್ಟ್ ಮಾಡಿದ್ಯಲ್ಲ ಅವಳ ಜೊತೆ. ಮನೇಲಿ ಹೇಳಿಲ್ವ ಇದುವಾ? ಗೈಸ್, ಕಾಲೇಜಿಂದ ಮನೆಗೆ ಬಂದಾಯ್ತು. ಮನೆಗೆ ಬಂದಾದ್ಮೇಲೆ ಫೋನಲ್ಲಿ ಜಾಸ್ತಿ ಚಾರ್ಜ್ ಇರಲಿಲ್ಲ ಅಂತ ಫೋನನ್ನ ಚಾರ್ಜಿಗೆ ಹಾಕಿದ್ದೆ. ಆಮೇಲೆ ಮತ್ತೆ ಬೇರೆ ಬೇರೆ ಎಲ್ಲ ಸ್ವಲ್ಪ ಕೆಲಸ ಇತ್ತು, ಅದ್ರಲ್ಲಿ ಸ್ವಲ್ಪ ಬ್ಯುಸಿ ಆದೆ ಗೈಸ್. ಆಮೇಲೆ ಮತ್ತೆ ಇವಾಗಲೇ ಅಂದರೆ ವ್ಲಾಗ್ ಶುರು ಮಾಡ್ತಿರೋದು. ಅಷ್ಟೊತ್ತಿಗೆ ನಮ್ಮ ಗಾನವಿ ಇಲ್ಲಿ ನನ್ನ ಬಿಟ್ಟು ಮತ್ತೆ ಊಟ ಮಾಡ್ತಾಳೆ ನೋಡಿ. ಒಂದು ಮಾತಾದ್ರ ಕರೆದಾಗನು ಬಾರಣ ಒಟ್ಟಿಗೆ ಊಟ ಮಾಡೋಣ ಅಂತ ಕರೆದ. ಆದ್ರೆ ನೀನು ನಿನ್ನೆ ನೀನ್ ಅದೆಲ್ಲ ಬೇಡ, ನೀನ್ ನಿನ್ನೆ ಕಾಲೇಜಿಗೆ ಹೋಗಿದ್ದೆ, ದೊಡ್ಡಮ್ಮ ಚಿಕನ್ ಮಾಡಿತ್ತು, ಅದಕ್ಕೆ ಬೇಡ ತಡಿಯಮ್ಮ ಗಾನವಿ ಬರ್ಲಿ ಒಟ್ಟಿಗೆ ಊಟ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನನ್ನ ಹೊಟ್ಟೆ ಹಸುವನ್ನ ಸೈಡಲ್ಲಿ ಇಟ್ಬಿಟ್ಟು ನಿನಗೆ ಕಾಯ್ದು ನಿನ್ ಜೊತೆ ಊಟ ಮಾಡೋಣ ಅಂತ ಕೂತಿದ್ದು.
ನೀನ್ ಫೋನ್ ನೋಡ್ತಾ ಇದ್ದಲ್ಲ, ನೀ ಫೋನ್ ನೋಡ್ತಾ ಇದ್ದಲ್ಲ. ಅದು ನೀನು.
ಇಷ್ಟೇ ಬೆಲೆ ಕೊಟ್ಟಿದ್ ನೀನು. ನೋಡ್ದ ನಮ್ಮ ಹೆಂಗಂತಾಳೆ?
ಹೊಟ್ಟೆ ಹಸ್ದಾಗ ಊಟ ಮಾಡಬೇಕು ಅಷ್ಟೇ.
ನೆನ್ನೆ ನಂಗೂ ಹೊಟ್ಟೆ ಹಸಿತ್ತು, ಅದು ಚಿಕನ್ ಮಾಡಿತ್ತು ದೊಡ್ಡಮ್ಮ, ಕಾಯ್ದಿದ್ನೋ ಇಲ್ವೋ?
ಅದೇ ಅದನ್ನ ಅಂದ್ಲಲ್ಲ, ಅದಕ್ಕೆ ಅವಳು ಅಂದ್ಲಲ್ಲ ಅದ್ ನೀನು ಅಂತ.
ಗೈಸ್ ಇಷ್ಟೇ ಗೈಸ್, ಏನ್ ಮಾಡೋದು ಹೇಳಿ.
ನೀನ್ ಫೋನ್ ನೋಡ್ತಿದ್ದೆ, ಫೋನಲ್ಲಿ ಮಾತಾಡ್ತಿದ್ದೆ, ಫುಲ್ ಬ್ಯುಸಿ ಆಗಿದ್ದೆ.
ನೀನು ಕಾಲೇಜಿಗೆ ಹೋಗಿದ್ದೆ, ಆದ್ರೂ ನಾನು ಕಾಯ್ದಿದ್ದೀನಿ ಆಯ್ತಾ? ಏನು ಮಾಡಂಗಿಲ್ಲ, ಎಲ್ರು ನಮ್ಗಿಂತವ್ರೆ ಸಿಗೋದು.
ಬ್ಲಾಗಿಗೋಸ್ಕರ ಏನು ಹೇಳ್ಬೇಡ.
ಏನ್ ಮಾಡೋಕ್ಕಾಗತ್ತೆ ಹೇಳಿ ಗೈಸ್, ಏನು ಮಾಡೋಕ್ಕಾಗಲ್ಲ. ಗೈಸ್ ವ್ಲಾಗ್ ಎಂಡ್ ಮಾಡೋಣ. ಇಲ್ಲಿವರೆಗೆ ಆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಸೂಪರ್ ಆದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Bye bye.
I like it with you. I like it with you. I like it with you. In the sand and we ain't got no plans. You. I like it with you. Yeah. I like it with you. When the hours from the all night long.